And in 2008, 7-8, he made the same comment. So there is a misconception that great cricketers automatically make great administrators. This is the comment he made. Okay? And in 2008, 7-8, he made the same comment to another great person, made the same comment, does he know even how to hold the bag or oil the bag? Okay and in that last 28 years till now I'm talking about from 98 to now only three years he didn't rule, he didn't control. <laughs>

It's very, very clear that it is nine years, whether you're a managing committee member or an office bearer. So, what they're trying to interpret is, which has been happening earlier, is there'll be nine years as managing committee, nine years as office bearer. So, 18 years you can be uh, in the association. With cooling period, it'll be more than 24 years. And the same thing with BCCI. You can be a counselor for nine years, nine years as an office bearer. So up to fifty years you can be there till your death. Okay, that is not what that uh, <coughs> perceived. And uh, anyway, it's in the court, so let the court decide. But I think the BCCI is very very clear. We are <coughs> treading on thin line because BCCI is clear. It is nine years, whether you're office bearer. ನವೆಂಬರ್ ಮೂವತ್ತರಂದು ನಡೆಯಬೇಕಿದ್ದ ಈ ಚುನಾವಣೆ ಈಗ ಡಿಸೆಂಬರ್ ಏಳಕ್ಕೆ ಹೋಗಿದೆ ಈಗ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಮಂಡಳಿ ಗೆ ಲಗ್ಗೆ ಇಡಲಿದ್ದಾರೆ ಈ ಅಧಿಕಾರ ಹಿಡಿಯುವ ಸಲುವಾಗಿಯೇ ಅತ್ತ ವೆಂಕಟೇಶ್ ಪಣ ಇತ್ತ ಬ್ರಿಜೇಶ್ ಪಣ ಕಿತ್ತಾಟಕ್ಕೆ ನಿಂತಿದ್ದಾರೆ It, it, it can't go that way, right? um, and also the rules having manipulated ನಾವು ಚೇಂಜ್ a ರೂಲ್ ಸ್ಟಾಪ್ teams from teಮ್ಸ್ ಐಮಿಟೇಶನ್ ಬಟ್ ಲೋಡ್ ಕಾಂಟ್ to this ಇದು ಯಾವುದೇ ಒಪಿನಿಯನ್ ಅಲ್ಲ ಇದು ಫ್ಯಾಕ್ಟ್ ನಾನು ಹೇಳ್ತದ ಇದಕ್ಕೆ ಎಲ್ಲ ದಾಖಲೆಗಳಿದೆ ಪರವಾಗಿ ಏನ್ ಮಾತಾಡ್ತಾನೆ ಎಲ್ಲ ದಾಖ್ಲೆಗಳಿದೆ ಗ್ರಾಸ್ ರೂಟ್ ಲೆವೆಲ್ ಕ್ರಿಕೆಟ್ ಇಸ್ ಇಸ್ ವಾಟ್ ಸ್ಟಾರ್ಟೆಡ್ ನಮ್ಮ ಕ್ರಿಕೆಟ್ ಸಂಸ್ಥೆಗೆ ಲೆಜೆಂಡ್ರಿ ಕ್ರಿಕೆಟರ್ ಆದ ಜಿ ಆರ್ ವಿಶ್ವನಾಥ್ ಸರ್ ಬ್ರಿಜೇಶ್ ಪಟೇಲ್ ಸರ್ ಸುಧಾಕರ್ ರಾವ್ ಸರ್ ಫಾರ್ಮರ್ ಟೆಸ್ಟ್ ಕ್ರಿಕೆಟರ್ ಇಸ್ ಸಿಟ್ಟಿಂಗ್ ವಿತ್ ದ ಇವರೆಲ್ಲ ನಮಗೆ ಬಂದು ನಮಗೆ ಯಾಕೆ ಕ್ರಿಕೆಟ್ ನಡೆಸಬೇಕು ವಾಟ್ ಇಸ್ ರಿಕ್ವರ್ಡ್ ಫಾರ್ ಕ್ರಿಕೆಟ್ ಇನ್ ಕ್ರಿಕೆಟ್ ಅಂಡರ್ ಟ್ವೆಲ್ ಕ್ರಿಕೆಟ್ ಮುಂಚೆ ಇವಾಗ ಅಂಡರ್ ಟ್ವೆಲ್ ಅಂಡರ್ ಟ್ವೆಲ್ ಆಡೋದು ಯಾರು ನೈನ್ ಟು ಟ್ವೆಲ್ಯರ್ಡ್ ಕ್ರಿಕೆಟ್ ಆರೋಪಗಳನ್ನು ಹಾಕುತ್ತಿದೆ ವೆಂಕಿ ಜೊತೆ ವಿನಯ್ ಮೃತ್ಯುಂಜಯ್ ಸುಚಿತ್ ಸೋಮ್ ಸುಂದರ್ ಕೈ ಜೋಡಿಸಿದ್ದಾರೆ ಇತ್ತ ಬ್ರಿಜೇಶ್ ಜೊತೆ ಅಧ್ಯಕ್ಷ ಸ್ಥಾನಕ್ಕೆ ಖಾಸಗಿ ಪತ್ರಿಕೆ ಮಾಲೀಕರಾದ ಶಾಂತಕುಮಾರ್ ಪೈಪೋಟಿ ನಡೆಸಲು ಸಿದ್ಧರಾಗಿದ್ದಾರೆ ಪದಾಧಿಕಾರಿ ಅಭ್ಯರ್ಥಿಗಳ ಜೊತೆ ತಂಡವನ್ನ ಮುನ್ನಡೆಸುವ ಭರವಸೆ ಇದೆ ನಾವೆಲ್ಲ ಜೊತೆ ಸೇರಿ ನಾನು ಆ ತಂಡವನ್ನು ತಂಡ ತಂಡದ ನಾಯಕತ್ವವನ್ನು ವಹಿಸಿ ಕರ್ನಾಟಕದ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಕ್ರಿಕೆಟ್ನ ಅಭಿವೃದ್ಧಿ ಎಲ್ಲಾ ರೀತಿಯ ಅಭಿವೃದ್ಧಿ ಮಾಡುವುದಕ್ಕೆ ಪ್ರಯತ್ನ ಪಡ್ತೀನಿ ಇಬ್ಬರು ಕೂಡ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅನ್ನ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವ ಭರವಸೆಗಳನ್ನ ನೀಡಿದ್ದಾರೆ ಆದ್ರೆ ಕೆಎಸಿಯಲ್ಲಿಯೂ ಕೂಡ ಈಗ ರಾಜಕೀಯ ತಾಂಡವವಾಡ್ತಿದೆ ಹಾಗಾಗಿ ಈ ಇಬ್ಬರು ಕೂಡ ಕಿತ್ತಾಡಿಕೊಳ್ತಿದ್ದಾರೆ ಆದರೆ ಇದರ ಮಧ್ಯೆ ಕೆ ಎಸ್ ಎಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ನಡೆಸೋದಕ್ಕೆ ಸರ್ಕಾರ ಪರ್ಮಿಷನ್ ಕೊಡ್ಬೇಕಲ್ವೇ ಎಲ್ಲರೂ ಇಂದು ಇಲ್ಲಿ ಸೇರಿದ್ದೀವಿ ನೀವೆಲ್ಲರೂ ಬಂದಿರೋದು ಬಹಳ ಸಂತೋಷ ಅಂಡ್ ನಾವು ಏನಿಗೆ ಹೇಳ್ತೀವಿ ಅಂದರೆ ಡೆವಲಪ್ಮೆಂಟ್ ಆಫ್ ಕ್ರಿಕೆಟ್ ಡೆವಲಪ್ಮೆಂಟ್ ಆಫ್ ಕ್ರಿಕೆಟ್ ಕ್ರಿಕೆಟ್ ಈಸ್ ದ ಓನ್ಲಿ ಥಿಂಗ್ ದಟ್ ವಿ ಆರ್ ಇಂಟ್ರೆಸ್ಟೆಡ್ ಇನ್ ಅಂಡ್ ಏನೇ ಆದರೂ ಈ ಇಬ್ಬರ ಕಿತ್ತಾಟ ಡಿಸೆಂಬರ್ ಏಳಕ್ಕೆ ಅಂತ್ಯವಾಗಲಿದೆ ಗೆದ್ದವರು ಇಲ್ಲಿ ಮುಂದಿನ ಮೂರು ವರ್ಷ ಗದ್ದುಗೆಯಲ್ಲಿ ಕೂರಲಿದ್ದಾರೆ